ಮಲೆನಾಡಿನಲ್ಲಿ ಮಳೆಯ ಆರ್ಭಟ ಮುಂದುವರೆದಿದೆ. Linganamakki ಜಲಾಶಯದಲ್ಲಿ ಗರಿಷ್ಠ ನೀರಿನ ಮಟ್ಟ 1819 ಅಡಿ ಇದ್ದು, ಸದ್ಯ ಜಲಾಶಯದಲ್ಲಿ 1764.8 ಅಡಿ ನೀರು ಸಂಗ್ರಹವಾಗಿದೆ. Linganamakkiಯ ನೀರಿನ ಒಳಹರಿವು 20,420 ಕ್ಯೂಸೆಕ್ಗೆ ಏರಿಕೆಯಾಗಿದ್ದು, ನೀರಿನ ಹೊರಹರಿವು 2030.8 ಕ್ಯೂಸೆಕ್ ಇದೆ. ಇನ್ನು ಭದ್ರಾ ಜಲಾಶಯದ ಗರಿಷ್ಠ ಮಟ್ಟ 186 ಅಡಿ ಇದ್ದು, ಸದ್ಯ 130.7 ಅಡಿ ನೀರು ಸಂಗ್ರಹವಾಗಿದೆ. ಈ ಬಾರಿ ನೀರಿನ ಸಂಗ್ರಹದಲ್ಲಿ ಕಳೆದ ವರ್ಷಕ್ಕಿಂತಲೂ ಭಾರೀ ಕುಸಿತ ಕಂಡುಬಂದಿದೆ. ನೀರಿನ ಒಳಹರಿವು 7,736 ಕ್ಯೂಸೆಕ್ ಇದ್ದು, ನೀರಿನ ಹೊರಹರಿವು 352 ಕ್ಯೂಸೆಕ್ ಇದೆ. ಇನ್ನು ತುಂಗಾ ಜಲಾಶಯವು 588.24 ಮೀಟರ್ ಗರಿಷ್ಠ ಮಟ್ಟವನ್ನು ಹೊಂದಿದ್ದು, ಜಲಾಶಯ ಭರ್ತಿಯಾಗಿರೋದ್ರಿಂದ 17,289 ಕ್ಯೂಸೆಕ್ ಒಳಹರಿವು ಇದ್ದು, 4,662 ಕ್ಯೂಸೆಕ್ ನೀರು ಹೊರಹರಿವು ಇದೆ.
Tu ಛತ್ರಿ ಹೋತ ತಕ್ಷಿ ಛತ್ರಿ ಹೋತ ಅಮ್ಮನು.
ಇದರಲ್ಲಿ DSLR ಎತ್ತ ಮಾತಾಡಬಾರ್ದು.
ನಾನು ಯಾವತ್ತೂ.